ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ವತಿಯಿಂದ ಅರ್ಚಕರಿಗೆ ಮತ್ತು ದೇವಸ್ಥಾನ ಮತ್ತು ಗುಡಿಯ ಪೂಜಾರಿಗಳಿಗೆ ಸ್ವಸ್ತಿಕ್ ಯೋಜನೆಯನ್ನು ಜಾರಿಗೆಯನ್ನು ತಂದಿದೆ ಕರ್ನಾಟಕ ಸರ್ಕಾರ. ಎಲ್ಲ ಒಂದು ಹಿಂದೂ ದೇವಾಲಯಗಳಲ್ಲಿ ಅರ್ಚಕರಿಗೆ, ಪೂಜಾರಿಗಳಿಗೆ ಈ ಒಂದು ಸ್ವಸ್ತಿಕ್ ಯೋಜನೆ ಮುಖಾಂತರ ಡಿ ಬಿ ಟಿ ಮುಖಾಂತರ ಹಣ ಪಾವತಿ ಮಾಡೋದಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಮೊನ್ನೆ ದಿನ ಅಷ್ಟೇ ಕರ್ನಾಟಕ ಸರ್ಕಾರ ಈ ಒಂದು ಅರ್ಚಕರಿಗೆ ಈ ಒಂದು ಆದೇಶವನ್ನು ಹೊರಡಿಸಿದೆ. ಇವಾಗ ಏನು ನೋಡ್ತಾ ಇದ್ದೀರಾ, ಸೇವಾ ಸಿಂಧು ಪೋರ್ಟಲಲ್ಲಿ ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭವಾಗಿದೆ. ಯಾರೆಲ್ಲ ಒಂದು ದೇವಾಲಯಗಳಲ್ಲಿ, ಗುಡಿಗಳಲ್ಲಿ ಅರ್ಚಕರಿದ್ದಾರೆ ಮತ್ತು ಮಠಗಳಲ್ಲಿ, ಮಂದಿರಗಳಲ್ಲಿ ಅರ್ಚಕರು, ಪೂಜಾರಿಗಳೇನಿದ್ದಾರೆ ಅವರಿಗೆ ಮಾತ್ರ ಈ ಒಂದು ಡಿ ಬಿ ಟಿ ಮುಖಾಂತರ ಹಣವನ್ನು ಸಂದಾಯ ಮಾಡುವ ಒಂದು ಯೋಜನೆಗೆ ಜಾರಿಯನ್ನು ತಂದಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಈ ಒಂದು ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ವತಿಯಿಂದ ತಸ್ತಿಕ್ ಅರ್ಜಿಯನ್ನು ಸಲ್ಲಿಸೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೇನೆ. ಸೇವಾ ಸಿಂಧುವಿನಲ್ಲಿ ತುಂಬ ಈಸಿಯಾಗಿ ಅರ್ಜಿಯನ್ನು ನೀವು ಸಲ್ಲಿಸ್ಕೋಬೋದು. ಸೇವಾ ಸಿಂಧುವಿನಲ್ಲಿ ನಾರ್ಮಲ್ ಸಿಟಿಜನ್ ಲಾಗಿನಲ್ಲಿ ಇದು ಓಪನ್ ಆಗ್ತಾ ಇದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಜಿಯನ್ನು ಸಲ್ಲಿಸೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಇದು ದೇವಸ್ಥಾನದ ಅರ್ಚಕರಿಗೆ ಮತ್ತು ಬ್ರಾಹ್ಮಿಣ್ಸ್ಗಳೇನಿರ್ತಾರಲ್ಲ, ಅರ್ಚಕ ಗುಡಿ ಅರ್ಚಕರು, ಪೂಜಾರಿಗಳಂತ ಏನು ಕರಿತೀವಿ, ಮತ್ತು ಮಠಗಳಲ್ಲಿ ಕೂಡ ಏನು ಪೂಜಾರಿಗಳಿರ್ತಾರೆ ಅವರಿಗೆ ಮಾತ್ರ ಇದು ಬರುತ್ತೆ ಅಂತ. ಬಟ್ ಅಮೌಂಟ್ ಎಷ್ಟು ಅಂತ ಇಲ್ಲಿ ಮೆನ್ಷನ್ ಮಾಡಿಲ್ಲ ಅವರು, ಯಾವುದೇ ರೀತಿಯ ಘೋಷಣೆ ಅಮೌಂಟ್ ಇಷ್ಟೇ ಬರುತ್ತೆ ಅಂತ ಹೇಳಿಲ್ಲ. ಜಸ್ಟ್ ಡಿ ಬಿ ಟಿ ಮುಖಾಂತರ ಹಣವನ್ನು ಪಾವತಿ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಕರ್ನಾಟಕ ಸರ್ಕಾರದ ಒಂದು ಪ್ರಕಟಣೆ ಈ ರೀತಿಯಾಗಿ ಕೊಟ್ಟಿದೆ. ವಿಷಯ: ಅರ್ಚಕರಿಗೆ ಡಿ ಬಿ ಟಿ ಮೂಲಕ ತಸ್ತಿಕ್ ಪಾವತಿಸುವ ಸಂಬಂಧ ಆನ್ಲೈನ್ ಅಪ್ಲಿಕೇಶನ್ನಲ್ಲಿ ಅರ್ಜಿ ಸಲ್ಲಿಸುವ ಬಗ್ಗೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಗೆ ಒಳಪಡುವ ಅರ್ಚಕರಿಗೆ ಡಿ ಬಿ ಟಿ ಮೂಲಕ ತಸ್ತಿಕ್ ಪಾವತಿಸಲು ರಾಜ್ಯ ಸರ್ಕಾರ ಯೋಜನೆಯನ್ನು ರೂಪಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಅರ್ಚಕರಿಗೆ ತಸ್ತಿಕ್ ಅಂದರೆ ಒಂದು ಯೋಜನೆಯ ಹೆಸರು ಇದು. ತಸ್ತಿಕ್ ಹಣವನ್ನು ಪಾವತಿ ಮಾಡುವ ಒಂದು ಯೋಜನೆ ಅಂತ ಹೇಳ್ಬೋದು. ಮೊದಲು ಮ್ಯಾನುವಲ್ ಆಗಿತ್ತು, ಅರ್ಜಿಯನ್ನು ಸಲ್ಲಿಸ್ತಾ ಇದ್ದರು ತಹಸೀಲ್ ಆಫೀಸಿಗೆ. ಮುಜರಾಯಿ ಇಲಾಖೆ ಅಂತ ಏನು ಕರಿತೀವಿ, ಆ ಒಂದು ಮುಜರಾಯಿ ಇಲಾಖೆಗೆ ಹೋಗಿ ಅವರು ಅರ್ಜಿಯನ್ನು ಸಲ್ಲಿಸ್ತಾ ಇದ್ರು ತಹಸೀಲ್ ಆಫೀಸಲ್ಲಿ. ಅದು ಒಂದು ಮ್ಯಾನುವಲ್ ಆಗಿ ನಿಮಗೆ ಹಣವನ್ನು ಬರ್ತಾಯಿತ್ತು. ಸೊ ಇವಾಗ ಡಿ ಬಿ ಟಿ ಮುಖಾಂತರ ಅರ್ಚಕರಿಗೆ ಆಧಾರ್ ಸೀಡಿಂಗ್ ಇರುವ ಅಕೌಂಟಿಗೆ ಡಿ ಬಿ ಟಿ ಮುಖಾಂತರ ಒಂದು ಅರ್ಚಕರಿಗೆ ಅಮೌಂಟ್ ಬರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಯೋಜನೆಗೆ ನೀವು ಸೇವಾ ಸಿಂಧು ಪೋರ್ಟಲಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೇಕಂತ ಕೊಟ್ಟಿದ್ದಾರೆ ಸ್ಪಷ್ಟವಾಗಿ. ತಸ್ತಿಕ್ ಸೇವಾ ಸಿಂಧು ಪೋರ್ಟಲಲ್ಲಿ ಲಾಗಿನ್ ಆಗಿ ನೀವು ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಅಥವಾ ಕರ್ನಾಟಕವನ್ನು ಬೆಂಗಳೂರನ್ನು ನಲ್ಲಿ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು, ಗ್ರಾಮದಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸ್ಕೋಬೋದು. ಮತ್ತು ಇಲ್ಲಿ ಮೊದಲಿಗೆ ಸ್ಟಾರ್ಟಿಂಗಲ್ಲಿ ಈ ಒಂದು ಇನ್ನೂ ಅರ್ಜಿ ಕೂಡ ಕೆಲವೊಂದು ಜಿಲ್ಲೆಗಳಿಗೆ ಲಭ್ಯ ಆಗ್ತಾಯಿಲ್ಲ, ಸೊ ಓಪನ್ ಆಗ್ತಾಯಿಲ್ಲ ಜಿಲ್ಲೆಗಳ ಹೆಸರು. ಸದ್ಯಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವಾಲಯಗಳ ಅರ್ಚಕರಿಗೆ ಸದರಿ ಪೋರ್ಟಲಲ್ಲಿ ಲಾಗಿನ್ ಆಗುವ ಪ್ರಯುಕ್ತ ಬಗ್ಗೆ ಪ್ರಾತ್ಯಕ್ಷಿಕತೆ ಮೂಲಕ ಅರಿವು ಮೂಡಿಸುವ ಆಂದೋಲನವನ್ನು ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ಹಮ್ಮಿಕೊಳ್ಳಲಾಗಿದೆ ಅಂತ ಕೊಟ್ಟಿದ್ದಾರೆ. ಸದ್ಯಕ್ಕೆ ಕೇವಲ ಈ ಒಂದು ಬೆಂಗಳೂರು ಗ್ರಾಮಾಂತರ ಅಂತ ಕೊಟ್ಟಿದ್ದಾರೆ ನೋಡಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಇರುವಂಥ ಅರ್ಚಕರು, ಪೂಜಾರಿಗಳು, ದೇವಸ್ಥಾನದ ಪೂಜಾರಿಗಳಿಗೆ ಈ ಒಂದು ಅಮೌಂಟನ್ನು ಬಿಡುಗಡೆ ಮಾಡುವ ಕಾರ್ಯಕ್ರಮ ಇದೇ ಒಂಬತ್ತನೇ ತಾರೀಕು, ಅಂದರೆ ಇನ್ನೂ ಎರಡು ದಿನ, ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹಮ್ಮಿಕೊಳ್ಳಲ ಅಂತ ಕೊಟ್ಟಿದ್ದಾರೆ. ಸೊ ನಾನು ಕೂಡ ಓಪನ್ ಮಾಡಿ ನೋಡಿದೆ. ನಮ್ಮ ಒಂದು ಜಿಲ್ಲೆಯಲ್ಲಿ ಕೆಲವೊಂದು ತಾಲೂಕುಗಳ ಹೆಸರು ತೋರಿಸ್ತಾ ಇದೆ, ಇನ್ನು ಕೆಲವೊಂದು ತಾಲೂಕುಗಳ ಹೆಸರನ್ನು ತೋರಿಸ್ತಾ ಇಲ್ಲ. ಸೊ ಹಾಗಾಗಿ ಇನ್ನೂ ಪ್ರಾರಂಭಿಕ ಹಂತದಲ್ಲಿದೆ. ಸೊ ಹಾಗಾಗಿ ಎಲ್ಲ ಒಂದು ಜಿಲ್ಲೆಗಳ ಹೆಸರು, ಜಿಲ್ಲೆ ತಾಲೂಕುಗಳ ಹೆಸರು ಇಲ್ಲಿ ತೋರಿಸ್ತಾ ಇಲ್ಲ, ಗ್ರಾಮಗಳ ಹೆಸರು ಕೂಡ ತೋರಿಸ್ತಾ ಇಲ್ಲ. ಸೊ ಸ್ಟಾರ್ಟಿಂಗ್ ಇದೆ. ಸೊ ಒಂದು ಎರಡು ಮೂರು ದಿನ ಬಿಟ್ಟು ನೋಡಿದರೆ ಎಲ್ಲ ಒಂದು ತಾಲೂಕು, ಎಲ್ಲ ಒಂದು ಜಿಲ್ಲೆ ಹೆಸರು, ಗ್ರಾಮಗಳ ಹೆಸರು ಓಪನ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದಕ್ಕೆ ಬೇಕಾಗುವಂಥ ಡಾಕ್ಯುಮೆಂಟು ಸ್ನೇಹಿತರೆ, ಈ ಒಂದು ತಸ್ತಿಕ್ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಂತ ಬೇಕಾಗುವಂಥ ಡಾಕ್ಯುಮೆಂಟು ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ. ಆಧಾರ್ ಕಾರ್ಡ್ ಬೇಕು. ಮುಖ್ಯ ಅರ್ಚಕರು ಏನಿರ್ತಾರೆ, ಗುಡಿಯ ಪೂಜಾರಿಗಳು, ದೇವಸ್ಥಾನದ ಪೂಜಾರಿಗಳು, ಅರ್ಚಕರು, ಅವರ ಒಂದು ಆಧಾರ್ ಕಾರ್ಡು, ಅವರ ಒಂದು ಪ್ಯಾನ್ ಕಾರ್ಡು ಮತ್ತು ನೇಮಕಾತಿ ಆದೇಶ. ಈ ಒಂದು ನೇಮಕಾತಿ ಆದೇಶ ತಹಸೀಲ್ದಾರ್ ಕಚೇರಿಯಲ್ಲಿ ಅರ್ಚಕರಿಗೆ ಕೊಡ್ತಾರೆ. ಒಂದು ಧಾರ್ಮಿಕ ದತ್ತಿ ಇಲಾಖೆ ವತಿಯಿಂದ ಅಥವಾ ತಹಸೀಲ್ದಾರ್ ಆಫೀಸ್ ಕಡೆಯಿಂದ ಈ ಒಂದು ನೇಮಕಾತಿ ಆದೇಶ ಅಂದರೆ ಈ ಒಂದು ದೇವಸ್ಥಾನಗಳಿಗೆ, ಈ ಒಂದು ಗುಡಿ ಗುಂಡಾರಗಳಿಗೆ ಇಂಥವ್ರೆ ಅಂತ ನೇಮಕನ ಮಾಡಿರ್ತಾರೆ. ಸೊ ಅಂಥವರಿಗೆ ಒಂದು ಆದೇಶವನ್ನು ಪ್ರತಿಯನ್ನು ಕೊಡ್ತಾರೆ ತಹಸೀಲ್ ಆಫೀಸಿಂದ ಅಥವಾ ಜಿಲ್ಲಾಧಿಕಾರಿ ಕಾರ್ಯ ದತ್ತಿ ಧಾರ್ಮಿಕ ದತ್ತಿ ಇಲಾಖೆ ವತಿಯಿಂದ. ಸೊ ಅಂಥ ಒಂದು ಆದೇಶ ಪ್ರತಿಯನ್ನು ನೀವು ಹೊಂದಿರಬೇಕಾಗುತ್ತೆ. ಮತ್ತು ಇಲ್ಲಿ ದೇವಾಲಯದ ಮುಂಭಾಗದಲ್ಲಿ ಅರ್ಚಕರು ನಿಂತು ತೆಗೆಸಿರುವ ಫೋಟೋ ಅಂತ ಕೊಟ್ಟಿದ್ದಾರೆ. ಯಾವೊಂದು ಗುಡಿಗಳಿಗೆ, ದೇವಸ್ಥಾನಗಳಿಗೆ ಅರ್ಚಕರು ಇರ್ತಾರೋ ಆ ಒಂದು ಗುಡಿಗಳ ಮುಂದೆ ನಿಂತು ಒಂದು ಫೋಟೋನ ತೆಗೆಸ್ಕೋಬೇಕು. ಆ ಒಂದು ಫೋಟೋ ಕೂಡ ಅಪ್ಲೋಡನ್ನು ಮಾಡೋದಿರುತ್ತೆ. ಸೊ ಇವು ಇಷ್ಟಿದ್ದರೆ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೋದು. ನೀವು ಮತ್ತೆ ಅರ್ಜಿಯನ್ನು ಎಲ್ಲೆಲ್ಲಿ ಸಲ್ಲಿಸ್ಕೋಬೋದು ಅಂತ ಇಲ್ಲಿ ಅವರು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ನೋಡಿ. ಅರ್ಚಕರು ಗ್ರಾಮವನ್ನಲ್ಲಿ ನೋಡಿ ಕೊಟ್ಟಿದ್ದಾರೆ. ಅರ್ಚಕರು ಗ್ರಾಮವನ್ನು C S C ಬೆಂಗಳೂರನ್ನು, ಕರ್ನಾಟಕವನ್ನು ಮತ್ತು ಮೊಬೈಲ್ ಕಂಪ್ಯೂಟರ್ನಲ್ಲಿ ಲಾಗಿನ್ ಮಾಡಿ ಈ ಒಂದು ಅರ್ಜಿಯನ್ನು ನೀವು ಸಲ್ಲಿಸ್ಕೋಬೋದು ಅಂತ ಕೊಟ್ಟಿದ್ದಾರೆ. ಸಿ ಎಸ್ ಎಲ್ ಇದೆ, ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರಿನಲ್ಲಿ ಕೂಡ ಇದೆ ಅಂತ ಕೊಟ್ಟಿದ್ದಾರೆ. ನಾರ್ಮಲ್ ಸಿಟಿಜನ್ ಲಾಗಿನಲ್ಲಿ ಸೇವಾ ಸಿಂಧು ಪೋರ್ಟಲಲ್ಲಿ ಇದು ಲಭ್ಯ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸೋದಂತ ಸಂಪೂರ್ಣ ಒಂದು ವಿಡಿಯೋ ಮಾಡಿ ನಿಮಗೆ ಹಾಕ್ತೇನೆ. ಅದು ನೋಡಿಕೊಂಡು ನೀವೇ ನಿಮ್ಮ ಮೊಬೈಲಲ್ಲೇ ಹೋಗಿ ನೀವು ಈ ಒಂದು ಸಸ್ತಿಕ್ ಅಂತ ಏನು ಮಾಡಿದ್ದಾರೆ ಯೋಜನೆ, ಆ ಒಂದು ಯೋಜನೆಗೆ ಅರ್ಜಿಯನ್ನು ನೀವು ಸಲ್ಲಿಸ್ಕೋಬೋದು. ನಿಮ್ಮ ಒಂದು ಮೊಬೈಲಲ್ಲೇ ಉಚಿತವಾಗಿ, ಯಾವುದೇ ರೀತಿ ಪೇಮೆಂಟ್ ಕೊಡೋ ಅವಶ್ಯಕತೆ ಇರೋದಿಲ್ಲ. ಆನ್ಲೈನ್ ಸೆಂಟ್ರ್ ಹೋಗಿ ನೂರರಿಂದ ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಈ ಒಂದು ವಿಡಿಯೋ ನೋಡಿಗೇಸಿ ನೀವು ನೀವೇ ನಿಮ್ಮ ಒಂದು ಮೊಬೈಲಲ್ಲೇ ಉಚಿತವಾಗಿ ಅರ್ಜಿಯನ್ನು ನೀವು ಸಲ್ಲಿಸ್ಕೋಬೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಪ್ಲೈ ಮಾಡೋದಂತ. ಸ್ನೇಹಿತರೆ, ಇದಿಷ್ಟು ಈ ಒಂದು ಧಾರ್ಮಿಕ ದತ್ತಿ ಇಲಾಖೆ ವತಿಯಿಂದ ತಸ್ತಿಕ್ ಯೋಜನೆ ಜಾರಿಯಾಗಿರೋ ಬಗ್ಗೆ ಇದರ ಸಂಪೂರ್ಣದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. ಇದ್ರ ರಿಲೇಟೆಡ್ ಆಗಿ ಏನಾದರೂ ನಿಮಗೆ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಜಿಯನ್ನು ಯಾವ ರೀತಿ ಅರ್ಜಿ ಸಲ್ಲಿಸೋದಂತ ತಿಳಿಸಿಕೊಡ್ತೀನಿ. ಮತ್ತು ಹೆಚ್ಚಿನ ಮಾಹಿತಿಯನ್ನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. Thank you, thanks for the watching.